ಹೇಳಿ ಇವರಿಗಿಬ್ಬರಿಗೆ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಬೇನೆ ಆಪುಂಡ ಇರೆಗ್? ಇಜ್ಜ? ಮುರಸ್ ಮಲ್ಪುವರ? ಇಜ್ಜ?
ದೊಡ್ಡ ಸಹಾಯ ಬರುವ ಚಾನ್ಸಸ್ ಇರ್ತದೆ. ಮಾತಾಡ್ಲಿಕ್ಕೆ ನಂಗೆ ಆಗ್ತಾ ಇಲ್ಲ ಇವರ ಪರಿಸ್ಥಿತಿ ನೋಡಿ.
ಯಾರ ಇದೆ ಊಟ ಈಗ ಖರ್ಚಿದೆಲ್ಲ ಹೇಗೆ ಹೋಗ್ತದೆ ಅವ್ರದ್ದು?
ಖರ್ಚಿದೆಲ್ಲ ಸ್ವಲ್ಪ.
ಈರ್ ಈರ್ನ ಕೆಲಸ ಬಿಡ್ದು, ಉದ್ಯೋಗ ಬಿಡ್ದು ಬರ್ತದೆ, ಎಂಕಲ್ನ ಗಮನ ಕೊನಪರತೆ.
Welcome back to channel. ಹೇಗಿದ್ರೆ ಎಲ್ಲರೂ? ಸೂಪರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದೆ ಕಾಮತ್ರ ಹೇಳಿ.
ಮಧ್ಯಾಹ್ನ ಸಮಯ 12:30 ಆಗ್ತಾ ಬಂತು. ಇವತ್ತು ಬಂಟ್ವಾಳದ ಪೆರ್ನೆ ಅಂತ ಹೇಳುವ ಒಂದು ಪ್ಲೇಸಿಗೆ ಬಂದಿದ್ದೇವೆ. ತುಂಬ ಇಂಟೀರಿಯರ್ ಪ್ಲೇಸ್, ರಸ್ತೆ ಎಲ್ಲ ಹಾಳಾಗಿದೆ, ಸಿಂಗಲ್ ರೋಡು. ನಮ್ಮನ್ನು ಭರತಣ್ಣನವರು ಕರ್ಕೊಂಡು ಬಂದದ್ದು. ಇಬ್ಬರ ರಿಲೇಷನಲ್ಲಿ ಸ್ಟ್ರೋಕ್ ಹೊಡೆದ ಒಂದು ಫ್ಯಾಮಿಲಿ ಉಂಟಂತೆ, ಗಂಡ ಹೆಂಡತಿ ತುಂಬ ಕಷ್ಟದಲ್ಲಿದ್ದಾರೆ ಹೇಳಿದರು. ಹಾಗೆ ಅವರ ಮನೆಗೆ ಒಂದು ಬಂದು ಒಂದು ಅದನ್ನು ತೋರಿಸುವ ಒಂದು ಸಣ್ಣ ಪ್ರಯತ್ನ ಮಾಡ್ತೇವೆ. ಯಾಕಂತ ಹೇಳಿದರೆ ಅವರಿಗೆ ನೆರವಿನ ಮಹಾಪುರ ಹರಿದು ಬರಬೇಕು. ನಮ್ಮ ವಿಡಿಯೋದ ಮುಖಾಂತರವಾಗಿ ಕೇಳಿಕೊಳ್ತೇವೆ. ಈಗ ಹೋಗ್ತಾ ಇದ್ದೇವೆ, ಮನೆ ತೋರಿಸ್ತೇವೆ, ನೋಡ್ತೇವೆ, ಅವರಲ್ಲಿ ಮಾತಾಡ್ತೇವೆ. ಮಾತಾಡ್ತಾ ಮಾತಾಡ್ತಾ ನಿಮಗೂ ಸಹ ತೋರಿಸ್ತೇವೆ ಏನು ಪರಿಸ್ಥಿತಿ, ಅವರ ಹಿನ್ನೆಲೆ ಏನು, ಯಾಕಾಗಿ ಹೀಗಾಯಿತು, ಇನ್ನು ಏನು ಮಾಡ್ಬೋದು. ಎಸ್, ತೋರಿಸಿ ಅಲ್ಲಿ ಮನೆ ತೋರಿಸಿ ಅವರು. ಇದು ತೋಟ ಅವ್ರದ್ದಲ್ಲ, ಬೇರೆ ಅವ್ರದ್ದಂತ, ಅದು ಮನೆ ಮಾತ್ರ ಇರೋದು ಅವರು. ಬಂಟ್ವಾಳ ತಾಲೂಕಿನ ಕಳಂಜ ಅರ್ಬಿ ಪೆರ್ನೆ ಹೇಳುವ ಒಂದು ಪ್ಲೇಸಲ್ಲಿ ಇದ್ದೇವೆ. ಇದರಲ್ಲಿ ತುಂಬಾ ದಿವಸದ ಹಿಂದೆ ಒಂದು ಗಂಡ ಹೆಂಡತಿ ಇಬ್ಬರಿಗೆ ಸ್ಟ್ರೋಕ್ ಆಗಿ ಇಬ್ಬರು ಮಲಗಿದಲ್ಲಿ ಇದ್ದಾರೆ. ಬಾಲಕೃಷ್ಣ ಗೌಡ ಮತ್ತೆ ತಿಮ್ಮಕ್ಕ ಇಬ್ಬರು ಮಲಗಿದಲ್ಲಿ ಇದ್ದಾರೆ. ಇವರನ್ನು ನೋಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಉಂಟು. ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ಡ್ರಿಪ್ಸ್ ಕೊಡಬೇಕಾಗ್ತದಂತೆ. ಈಗ ನಾವು ಹೋಗುವಾಗ ರಸ್ತೆ ತೋರಿಸ್ತೇವೆ. ಇಲ್ಲಿಂದ ಸಾಧಾರಣ ಉಪ್ಪಿನ ಅಂಗಡಿಗೆ ಒಂದು 10 ಕಿಲೋಮೀಟರ್ ಉಂಟು.
10 ಉಂಟು.
ಇಲ್ಲಿಂದ ಎಮರ್ಜೆನ್ಸಿ ಆದರೆ ಉಪ್ಪಿನ ಅಂಗಡಿಗೆ ಹೋಗಬೇಕು, 10 ಕಿಲೋಮೀಟರ್ ಹೋಗಬೇಕು. ಅದಕ್ಕೋಸ್ಕರ ನಮ್ಮ ಕಿರಣ್ ಅಂತೇಳಿ ಅವರ ಮಾಮ ಆಗ್ತದಂತೆ. ಕಿರಣ್ರು ಅವರನ್ನು ನೋಡಿಕೊಳ್ತಿದ್ರು ಉಪ್ಪಿನ ಅಂಗಡಿ ಮನೆಯಲ್ಲಿ. ಇದರ ಬಗ್ಗೆ ಅವರ ವಿವರಣೆ ಕೊಡ್ತಾರೆ. ಯಾಕಂತ ಹೇಳಿ ಇವರಿಗಿಬ್ಬರಿಗೆ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹೇಳಲಿಕ್ಕೆ ಆಗೋದಿಲ್ಲ, ಇನ್ನು ಮಾತಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಕಿರಣ್ರು ಇದರ ಬಗ್ಗೆ ಹೇಳ್ತಾರೆ. ಹೇಳಿ ಕಿರಣ್ರೆ, ಏನಾಯಿತು, ಎಷ್ಟು ತಿಂಗಳ ಹಿಂದೆ?
ತಿಮ್ಮಕ್ಕ ಅವರಿಗೆ ಸ್ಟ್ರೋಕ್ ಆಗಿ 2 ವರ್ಷ ಆಯಿತು. ಅವರನ್ನು ಇವರೇ 2 ವರ್ಷ ನೋಡಿಕೊಂಡು ಎಲ್ಲ ಇದು ಮಾಡಿದ್ದು. ನಂತರ ಇವರಿಗೆ ಸ್ಟ್ರೋಕ್ ಆಗಿ ಜುಲೈ 3.5 ತಿಂಗಳಾಯಿತು. ನಂತರ ಇವರು ಹಾಸ್ಪಿಟಲಲ್ಲಿ ಒಂದು 2 ತಿಂಗಳು ಇದ್ರು. ನಂತರ ಇವರಿಗೆ ಇಬ್ಬರು ನೋಡ್ಕೊಳ್ಳಿಕ್ಕೆ ಯಾರಿಲ್ಲ ಅಂತ ನಮ್ಮ ಮನೆಗೆ ಕರ್ಕೊಂಡು ಹೋದ್ರು.
ನೋಡಿ, ಮತ್ತೊಂದು ಹೇಳ್ತೇನೆ, ಅವರಿಗೆ ಮಕ್ಕಳಿಲ್ಲ ಅಂತೆ. ಅಂದರೆ ಫ್ಯಾಮಿಲಿಯಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ನೋಡ್ಕೊಂಡಿದ್ರು ಇಷ್ಟು ಟೈಮ್. ಆದ್ರೂ ಸಹ ಎಷ್ಟು ಅಂತ ಹೇಳಿ ಒಬ್ಬರಿಗೆ ಕೊಡ್ಲಿಕ್ಕೆ ಆಗ್ತದೆ? ಸಾಲ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೆಡಿಸಿನ್ಗೋಸ್ಕರ, ಟ್ರೀಟ್ಮೆಂಟ್ಗೋಸ್ಕರ. ಈಗ ಎಂತ ಮಾಡುದಂತ ಹೇಳಿ ಅವರಿಗೆ ದಾರಿ ಕಾಣ್ತಿಲ್ಲ. ಯಾಕಂತ ಹೇಳಿದ್ರೆ 9,000, 9ರಿಂದ 15,000ದವರೆಗೆ ಮೆಡಿಸಿನ್ಗೆ ಬೇಕಂತೆ ಅವರಿಗೆ. ಮತ್ತೆ ಫುಡ್ ಅದು ಬೇರೆ, ಮತ್ತೆ ಇಲ್ಲಿದು ಕರೆಂಟ್ ಬಿಲ್, ಸ್ವಂತ ಮನೆ ಇದು.
ಹೌದು.
ಮನೆ ಒಂದು ಸ್ವಂತ ಉಂಟು, ಆದ್ರೆ ಬಾಕಿದೇನಿಲ್ಲ. ಈಗ ಏನ್ ಬೇಕು ಅವರಿಗೆ?
ಅವರಿಗೆ ಅದೇ ಟ್ರೀಟ್ಮೆಂಟ್, ಟ್ಯಾಬ್ಲೆಟ್ಗೆ ಒಂದು 9,000, 10,000 ಬೇಕಾಗ್ತದೆ.
ಟ್ರೀಟ್ಮೆಂಟಿಗೆ.
ಮತ್ತೆ ಎಮರ್ಜೆನ್ಸಿ ಅವರಿಗೆ ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಆಗ ಅವರಿಗೆ ಒಂದು 3,000, 5,000 ಎಲ್ಲ ಒಮ್ಮೆ ಹೋಗುವಾಗ ಬೇಕು.
ಬೇರೆ ಯಾರು ಇಲ್ಲಿ ಸ್ಥಳೀಯ ರಾಜಕೀಯದವರು ಯಾರಾದರೂ ಬಂದ್ರ ಏನಾದ್ರು ನೀವು ಸಂಪರ್ಕಿಸಿ?
ಸ್ಥಳೀಯವಾಗಿ ನಾನು ಯಾರನ್ನು ನಾನು ಇಲ್ಲಿ ಯಾರು ನನಗೆ ಕಾಂಟ್ಯಾಕ್ಟ್ ಇಲ್ಲ.
ಯಾರನ್ನೂ ಇಲ್ಲ. ನಿಮ್ಮ ಗೌಡರ ಒಕ್ಕಲಿಗರ ಸಂಘಕ್ಕೆ ಏನಾದರೂ ಮನವಿ ಕೊಟ್ರ?
ಒಕ್ಕಲಿಗೆ ಇಲ್ಲ, ನಾನು ಅದರ ಕೆಲಸ
ಇಲ್ಲ. ಅಲ್ಲ, ನಮ್ಮ ಈಗ ಬಂಟ್ವಾಳ, ಇಲ್ಲಿ ಬಂಟ್ವಾಳ ಲಿಮಿಟ್ ಬರುತ್ತಲ್ಲ?
ಹೌದು.
ಬಂಟ್ವಾಳ ನಿಮ್ಮ ಒಕ್ಕಲಿಗ ಸಂಘರಿಗೆ ಒಂದು ಮನವಿ ಕೊಡಿ.
ಓ.
ಹೀಗೀಗೆ ಉಂಟಂತ ಏನಾದರೂ ಬರ್ಬೋದು. ಬೆಳ್ತಂಗಡಿ ಆಗ್ತಿದ್ರೆ ನಾವು ಅಪ್ಲಿಕೇಶನ್ ರೆಡಿ ಮಾಡ್ಲಿಕ್ಕೆ ಹೇಳ್ತಿದ್ದು. ಒಕ್ಕಲಿಗ ಸಂಘದಿಂದ ಏನಾದರೂ ಸಹಾಯ ಬರ್ಬೋದು. ನೋಡಿ, ಇವರು ತುಂಬಾ ಕಷ್ಟದಲ್ಲಿದ್ದಾರೆ. ಒಂದು ಸಹಾಯದ ಮಹಾಪುರ ಹರಿದು ಬರ್ಬೇಕು ಇವರಿಗೆ. ಆದಷ್ಟು ಜನ ಇವರಿಗೆ ನಾವು ಕೆಳಗಡೆ ಗೂಗಲ್ ಅಥವಾ ಫೋನ್ ಪೇ ನಂಬರ್ ಹಾಕ್ತೇವೆ. ಆದಷ್ಟು ಜನ ಇವರಿಗೆ ಒಂದು ನೆರವಿನ ಮಹಾಪುರ. ಒಬ್ಬೊಬ್ರು ಒಂದು 10 ರೂಪಾಯಿ ಹಾಕಿದ್ರು ಸಹ ತೊಂದರೆ ಇಲ್ಲ. ಯಾಕಂತ ಹೇಳಿ ಮೆಡಿಸಿನಿಗೆ ಅವರಿಗೆ ಅತ್ಯಗತ್ಯವಾದ ಖರ್ಚು ಉಂಟು. ತಿಂಗಳಿಗೆ ಮಿನಿಮಮ್ ಅಂತ ಹೇಳಿದ್ರೆ ಒಂದು ಮೆಡಿಸಿನಿಗೆ ನಾನು ಹೇಳಿದಾಗ 10-15 ಸಾವಿರ ರೂಪಾಯಿ ಖರ್ಚು ಉಂಟು. ಮತ್ತೆ ಊಟ, ತಿಂಡಿ, ಕಾಫಿ ಬೇರೆ, ಯಾರು ಇಲ್ಲ ಅವರಿಗೆ. ಹಾಗಾಗಿ ನಾವು ಉಜಿರೆಯಿಂದ ಇಲ್ಲಿಗೆ ಬಂದಿದ್ದೇವೆ, ಪೆರ್ನೆಗೆ.
ಇದು ಒಂದು ಬಾಕ್ಸ್ ಅವ್ರದ್ದು, ಒಂದು ಬಾಕ್ಸ್.
ನೋಡಿ, ಇದು ಬಾಲಕೃಷ್ಣ ಕಳೆಂಜ ಇವ್ರದ್ದು ಮೆಡಿಸಿನ್. ಒಂದು ನಿಮಗೆ ತೋರಿಸ್ತೇನೆ ನಾನು ನೋಡ್ಲಿಕ್ಕೋಸ್ಕರ. ಇಲ್ಲಿ ಫುಲ್ ಮೆಡಿಸಿನ್ ನೋಡಿ, ರಾಶಿ ಉಂಟು. ರಾತ್ರಿ ಮಾತ್ರ ಇಂದಿರ ಗೆತೊಂಡ ಗೊತ್ತಾಪುಂಡ? ಅದು ಬರತೇನ ಅಂದ ಮರತ ಪೋಂಡ ಗೆತೊಂದೇನ ಇಜ್ಜ ಅಂದ್ ಅಂಚ ಆಪುಂಡ ಅಂಚ. ತಿಮ್ಮಕ್ಕ ಅಜ್ಜಿ ಕಳೆಂಜ ಎರಡು ಜನ ಬೇತೆ ಬೇತೆ ನೆಟ್ಟ ದೀತೇರು. ಮೇರ್ನ ರಾಶಿ ಜಾಸ್ತಿ ಉಂಟು ಮಾತ್ರ. ನೆಟ್ಟೆ ದುಡ್ಡು ಉಂಡು ತುಲೆ, ಎತ್ತೆತ್ತ ಆಪುಂಡು ಅಂದ್. ಬೇತೆ ದಾಯ್ತ ಪಣ್ಪಾರು ಎಂಕ್ಲ ವೀಡಿಯೋ ಮುಖಾಂತರ ಜನಕ್ಕುಲೆಡ ಇರೋ ದಾಯ್ತ ಪಣ್ಪಾರು ಪಣ್ ಪನೀತ ಸಹಾಯ ಬೋಡು ಜನಕುಲೆ ಅತೆ. ಒರಿಯರೆ ಒಂಜಿ 10 10 ರೂಪಾಯಿ ಪಾಂಡಲ ಈರೇಗ ಅವು ಮಲ್ಲ ಅಮೌಂಟ್ ಆಪುಂಡು ಅತೆ. ಒಂಜಿ ಚಾ ಪರ್ಪುನ ದುಡ್ಡು ಅಂಡಲ ಆರ್ನ ಅಕೌಂಟ್ಗೆ ಪಾಡ್ಲೆ. ಏನ್ ಬನ್ನಾಗ ಕೇಂಡ, ಎಂಚ ಇಲ್ಲ ಇಪ್ಪು ಇರಕ್ಲ ಅಂದ್ ಕೇಂಡ. ಪಂಡ ಮೇನ್ ರೋಡ್ ಹಿಡ್ದು 2 ಕಿಲೋಮೀಟ್ರ್ ಫುಲ್ ಸಿಂಗಲ್ ರೋಡು, ಬೊಕ ಬೊಕ ರೋಡೇ ಇಜ್ಜಿ. ಇಂಚಿ ಸುದೆಲ್ಲ ಉಂಡು, ಸುದೆ ಬರಿಂದು. ರಾತ್ರಿ ಎಮರ್ಜೆನ್ಸಿ ದಾಲ ಅಂಡ ಮೂಲ ಏರ್ಲ ಇಜ್ಜಾರು. ಅವರಿಗೆ ಮಕ್ಕಳಿಲ್ಲ. ಇಲ್ಲಿ ಮೇನ್ ರೋಡಿಂದ 2 ಕಿಲೋಮೀಟರ್, ಉಪ್ಪಿನಂಗಡಿಯಿಂದ 10 ಕಿಲೋಮೀಟರ್ ಆಗ್ತದೆ. ಇಲ್ಲಿ ಬರ್ಲಿಕ್ಕೆ ಬಾರಿ ಕಷ್ಟ. ಕರೆಂಟ್ ಇಲ್ಲ ಹೋದ್ರೆ ಮತ್ತೂ ಸಹ ಕಷ್ಟ. ಇಲ್ಲಿ ಕರೆಂಟ್ ಹೋದ್ರೆ ಬರ್ಲಿಕ್ಕೆ ಸಹ ಇಲ್ಲ. ಇಲ್ಲಿ ಸ್ವಲ್ಪ ಇಂಟೀರಿಯರ್ ಪ್ಲೇಸ್, ಇಲ್ಲಿ ನದಿ ಹತ್ತಿರ ಉಂಟು. ಆದಷ್ಟು ಇವರಿಗೆ ಸಹಾಯ ಮಾಡಿ. ಯಾಕಂದ್ರೆ ಒಂದು 10 ರೂಪಾಯಿ ಹಾಕಿದ್ರು ಸಹ ಅವರ ಒಂದು 10 ರೂಪಾಯಿ 10 ಜನ ಹಾಕಿದ್ರು 100 ರೂಪಾಯಿ ಆಗ್ತದೆ. ಒಂದು ಮೆಡಿಸಿನ್ ಖರ್ಚು ಸ್ವಲ್ಪ ಸ್ವಲ್ಪ ಕಿಂಚಿತ್ತು. ಅವ್ರು ಅಷ್ಟೇ ಇಷ್ಟೇ ಅಂತ ಕೇಳುದಿಲ್ಲ.
ಬೇನೆ ಆಪುಂಡ ಇರೆಗ್?
ಬಂಟ್ವಾಳ ತಾಲೂಕಿನ ಪೆರ್ನೆ ಎಂಬಲ್ಲಿದ್ದೇವೆ. ಎಂತ ಮಾತು ಬರ್ತಾ ಇಲ್ಲ ಇಲ್ಲಿ ನನಗೆ ಬಂದು ನೋಡಿದ ನಂತರ. ಗಂಡ ಹೆಂಡತಿ ಇಬ್ಬರಿಗೆ ಸಹ ಸ್ಟ್ರೋಕ್ ಹೊಡೆದಿದೆ. ಬಾಲಕೃಷ್ಣ ಗೌಡ, ತಿಮ್ಮಕ್ಕ ಅಜ್ಜಿ ಇಬ್ರು ಸಹ ಮಲಗಿದಲ್ಲೇ ಆಗಿದ್ದಾರೆ. ಮಕ್ಕಳು ಬೇರೆ ಇಲ್ಲ, ಉದ್ಯೋಗ ಇಲ್ಲ. ತಿಂಗಳಿಗೆ ಒಂದು 15,000 ರೂಪಾಯಿ ಮೆಡಿಸಿನಿಗೆ ಬೇಕು. ಹಾರ್ಟ್ ಪ್ರಾಬ್ಲಮ್ ಬೇರೆ ಉಂಟು, BP sugar ಉಂಟು, ಸ್ಟ್ರೋಕ್ ಬೇರೆ ಆಗಿದೆ. ಅವರಿಗೆ ನೆರವಿನ ಸಹಾಯ ಮಹಾಪುರ ಹರಿದು ಬರಬೇಕು. ಒಬ್ಬೊಬ್ಬರೊಂದು 10-10 ರೂಪಾಯಿ ಆದರೂ ಹಾಕಿ, ಒಂದು ಟೀ ಕುಡಿಯೋ ದುಡ್ಡು ಹಾಕಿದರೂ ಸಹ ಅವರ ಜೀವನಕ್ಕೆ ಒಂದು ಬೆಳಕಾಗ್ಬೋದು. ಆದಷ್ಟು ಸಹಾಯ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂತ ಹೇಳಿದರೆ ದುಡ್ಡು ಕೊಡಲಿಕ್ಕೆ ಆಗದಿದ್ರೆ ಶೇರ್ ಮಾಡಿದರೆ, ಈ ಶೇರ್ ಮಾಡಿ ಯಾರಾದರೂ ಒಂದು ದಾನಿಗಳ ಕೈಗೆ ತಲುಪಿದರೆ ದೊಡ್ಡ ಸಹಾಯ ಬರುವ ಚಾನ್ಸಸ್ ಇರ್ತದೆ. ಮಾತಾಡಲಿಕ್ಕೆ ನಂಗೆ ಆಗ್ತಾ ಇಲ್ಲ ಇವರ ಪರಿಸ್ಥಿತಿ ನೋಡಿ. ಶೈನಿ ಹೇಳ್ತಾರೆ.
ಅವರು ನೋಡೋಕೆ ತುಂಬ ಬೇಜಾರಾಗತ್ತೆ. ನನಗೆ ಅಜ್ಜ ಅಜ್ಜಿ ಇಲ್ಲ, ಎರಡು ಸೈಡಿಂದನೂ ಇಲ್ಲ. ಆದರೆ ನೋಡುವಾಗ ನನಗೆ ನನ್ನ ಅಜ್ಜ ಅಜ್ಜಿದೆ ನೆನಪಾಗ್ತದೆ. ಪಾಪ ಅವರಿಗೆ, ಅಮ್ಮನಿಗೆ ಮಾತು ಕೂಡ ಬರಲ್ಲ. ನಮ್ಮನ್ನು ನೋಡುವಾಗಲೇ ತುಂಬ ಕೂಗ್ಲಿಕ್ಕೆ ಬಂತು, ಬಟ್ ಅವರಿಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಸಹಾಯ ಮಾಡಲಿಕ್ಕೆ ಆಗದೇ ಇದ್ದರೆ ಜಸ್ಟ್ ಒಂದು ಶೇರ್ ಆದರೂ ಮಾಡಿ, ನಿಮ್ಮ ಅಜ್ಜ ಅಜ್ಜಿನೋ ಏನಾದರೂ ಅಂದ್ಕೊಂಡು ಅವರಿಗೆ ಸಹಾಯ ಮಾಡಿ. ಬೇನೆ ಆಪುಂಡ ಇರೆಗ್? ಇಜ್ಜ? ಮುಡಸ್ ಮಲ್ಪುವರ? ಹಾಂ, ಇಜ್ಜ? ಜಪ್ಪುರ ಇತ್ತೆ? ಹಾಂ, ಬುಲಿ ಪೊಡ್ಚೀರು, ಎಂಕ್ಲು ಉಲ್ಲತ್ತ, ಎಂಕ್ಲು ಬತ್ತದ, ನನ್ನ ಪೂರ ಸರಿ ಆಪುಂಡು ಅವೇ. ಆ ಎನ್ನ ಅಜ್ಜಿ ಲೆಕ್ಕ ನೀರು ಅವೇ. ಆ ಜೋಕ್ಲೆ ಇಜ್ಜಿ ಅಂದೇ ನೋಡ್ಚಿ, ಎಂಕ್ಲುಲ್ಲ. ಹಾಂ, ಅವೇ ಇನ್ನ ಮಗಳಂದೇ ಎನ್ನಿಲೆ ಅವ. ಬುಲಿ ಪೊಡ್ಚೀರು, ಎಂಕ್ಲುಲ್ಲತ್ತ.
ನೋಡಿ, ಇಲ್ಲಿ ಸ್ಥಳೀಯ ಶಾಸಕರಾದ ಅಶೋಕ್ ರೈ ಅವರು, ಅವರಿಗೊಂದು ಕಾಲ್ ಮಾಡ್ತೇನೆ. ನೋಡಿ, ಇವರ ಪರಿಸ್ಥಿತಿ ಹೇಳ್ತೇನೆ. ಸರ್, ನಮಸ್ತೆ ಸರ್.
ನಮಸ್ತೆ.
MLA ಅವರಲ್ಲ ಸರ್?
ಹೌದು.
ಇದು ನಮ್ಮದು Riding Jodi ಅಂತೇಳಿ ಯೂಟ್ಯೂಬ್ ಚಾನಲ್ ಸರ್.
ಹೇಳಿ.
ನಿಮ್ಮ ಕ್ಷೇತ್ರದಲ್ಲಿ ಪೆರ್ನೆ ಹೇಳುವ ಒಂದು ಪ್ಲೇಸ್ ಉಂಟಲ್ಲ ಸರ್?
ಹೌದು.
ಅಲ್ಲಿ ಇದ್ದೇವೆ. ಇಬ್ಬರು ಗಂಡ ಹೆಂಡತಿಗೆ 60-65 ವರ್ಷ, ಸ್ಟ್ರೋಕ್ ಹೊಡೆದು ಮಲಗಿದಲ್ಲಿ ಇದ್ದಾರೆ. ಈಗ ಲೌಡ್ ಸ್ಪೀಕರ್ ಇಟ್ಟಿದ್ದೇನೆ ನಾನು. ತಮ್ಮಿಂದ ನಾನು ತುಂಬಾ ಕೇಳಲ್ಪಟ್ಟಿದ್ದೇನೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ, ನೀವು ಒಂದು ಸಹಾಯ ಮಾಡೋದಾಗ್ಲಿ, ಎತ್ತಿದ ಕೈ. ಹಾಗಾಗಿ ಏನಾದರೂ ಇವರಿಗೆ ತಮ್ಮಿಂದ ಆಗ್ಬೋದು ಸಹಾಯ? ಇಬ್ರು ಮಲಗಿದಲ್ಲಿ ಇದ್ದಾರೆ.
ಮಕ್ಳು ಯಾರು ಇಲ್ವಾ?
ಮಕ್ಕಳು ಯಾರು ಇಲ್ಲ ಸರ್. ನಾವು ಉಜಿರೆಯಿಂದ ವಿಡಿಯೋ ಮಾಡ್ಲಿಕ್ಕೋಸ್ಕರ ಬಂದಿದ್ದೇವೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಾಕ್ತೇವೆ. ನೀವು ಲೌಡ್ ಸ್ಪೀಕರ್ ಮಾತಾಡೋದು ಸಹ ರೆಕಾರ್ಡ್ ಆಗ್ತಾ ಉಂಟು ಸರ್.
ಪರವಾಗಿಲ್ಲ. ಮಕ್ಳು ಯಾರಿಲ್ಲ?
ಇಲ್ಲ ಸರ್, ಇಲ್ಲ, ಮಕ್ಕಳು ಯಾರು ಇಲ್ಲ.
ಮಲಗಿದಂದ್ರೆ ಏನು ತೊಂದರೆ?
ಮಲಗಿದವರಿಗೆ ಬ್ರೈನ್ ಸ್ಟ್ರೋಕ್ ಆಗಿದೆ, ಮತ್ತೆ ಹಾರ್ಟ್ ಪ್ರಾಬ್ಲಮ್ ಕೂಡ ಉಂಟು ಹಾಗೆ.
ಎಷ್ಟು ಏಜ್?
ಏಜ್ 65 ಒಬ್ಬರಿಗೆ, ಮತ್ತೆ ಒಬ್ಬರಿಗೆ 60. ಅಜ್ಜ ಅಜ್ಜಿ ಇಬ್ರು ಸಹ.
ಗಂಡ ಅಂತೀಯ?
ಹೌದೌದು, ಬಾಲಕೃಷ್ಣ ಗೌಡ ಮತ್ತೆ ತಿಮ್ಮ ಅಜ್ಜಿ ಅಂತೇಳಿ ಗಂಡ ಹೆಂಡತಿ. ಕಳೆಂಜಾರ್ಬಿ ಅಲ್ಲ, ಸುದೇಪುರ ಉಂಟು ಸರ್, ಸುದೇಪುರ.
ಹಾ ಹಾ ಅವರಿಗೆ ಓಕೆ. ಸಂಬಂಧದವರು ಯಾರ ಇದ್ದಾರೆ? ಊಟ ಈಗ ಖರ್ಚಿದೆಲ್ಲ ಹೇಗೆ ಹೋಗ್ತದೆ ಅವ್ರದ್ದು?
ಖರ್ಚಿದೆಲ್ಲ ಸ್ವಲ್ಪ ಲೋನ್ ಮಾಡಿದಾರಂತೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಮತ್ತೆ ಸ್ವಲ್ಪ ಸ್ವಲ್ಪ ಸಂಬಂಧದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲರಿಗೂ ಒಂದು ಎಷ್ಟು ಅಂತ ಹೇಳಿ ಕೊಡುದು ಹಾಗೆ ಈಗ ಒಂದು ಅಸಹಾಯಕ ಪರಿಸ್ಥಿತಿ.
ಏನಾದ್ರೂ ಸಹಾಯ ಮಾಡುವ.
ಅವರಿಗೆ ಮೆಡಿಸಿನ್ ಇದೊಂದು 9,000 ಆಗ್ತದಂತೆ ಸರ್.
ಓ, ಭಾರಿ ಜಾಸ್ತಿ ಇದೆ.
ಅದೇ ಮೆಡಿಸಿನ್.
ಎರಡು ಸಲ ಕೊಡ್ಬೋದು, ಯಾರು ಎಲ್ಲರೂ ದಿವಸ ಕೇಳಲಿಕ್ಕೆ ಕಷ್ಟ.
ಅಲ್ಲ, ಹಾಗೆ ಆಗಿದೆ ಸರ್.
ಏನಾದ್ರೂ ಸೊಲ್ಯೂಷನ್ ಆಗ್ತದ ಅಂತ ನೋಡುದು ನಾನು.
ಓಕೆ ಸರ್.
ಮೆಡಿಸಿನ್ ಅವ್ರು ಎಲ್ಲಿಂದ ಕೊಡುದಂತೆ?
ಒಲ್ತುಗೆ ಪುತ್ತೂರ್ಲ ಕುಡ್ಲಾಗೆ ಸರ್.
ಈ ಗೌರ್ಮೆಂಟ್ ಹಾಸ್ಪಿಟಲ್ ಕೊರ್ಪಾರ ಪುನಃ ತೂಕ ಒಂಜಿ ಮೆಡಿಸಿನ್.
ಓಕೆ ಸರ್, ಅವು ಒಂಜಿ ಆತೊಂಜಿ ಮಲ್ತಂಡ ಮಲ್ಲ ಒಂಜಿ ಸಹಾಯ.
ಬೊಕ ಏನಾರ್ದೆಲ್ಲ ಸಹಾಯ ಮಲ್ಪು ಅಕ್ಲೆ ಬರ್ರೆ ಜೊತೆ ಏರಲ್ಲ ಉಳ್ಳೇರ ಬರ್ಪುನಕಲೆ.
ಬರ್ಪನಕ್ಲೆಲ್ಲ ಕಿರಣ್ ಪನ್ಪನಾರು ಉಲ್ಲೇರು ಸರ್, ಆರೆ ಕೊರ್ನ ನಂಬರ್ ಇರ್ನ.
ಏನೋ ಏನಾರ್ದ ಅಪ್ಪನ ಸಹಾಯ ಮಲ್ಪು.
ಕಿರಣ್ ರೇ ಸೋಮವಾರ, ನೆಕ್ಸ್ಟ್ ಸೋಮವಾರ ಪೋಲೆ ಸರ್.
ಬೊಕ ಅಕಲ ಮೆಡಿಸಿನ್ ದಲ್ಲ ಒಂಜಿ ಜನ ಕೊರ್ಪೆ ನಮ್ಮ ಆಫೀಸ್.
Okay okay okay.
ಅಕಲ ಟ್ಯಾಬ್ಲೆಟ್ ಪೂರ ಗೌರ್ಮೆಂಟ್ ಸಪ್ಲೈ ಮಲ್ಪರ ಟ್ರೈ ಮಲ್ಪ.
Okay okay okay.
ಅಕಲ ಮೆಡಿಸಿನ್ ಇಂಚಿನ ತಿಂಗೊಳ್ದ ಉಂಡು ಸಮ್ ಕೊರ್ಪುನ ಮೆಡಿಸಿನ್ ದೆತ್ತೊನ್ನ.
Okay.
And we will try to give from the government hospital or from the some donors of the company.
ಎಂಜಲ್ ಆಪುಂಡು ಸರ್ ಒಂಜಿ. ಓಕೆ.
ಈರೊಂಜಿ ಈತ್ ಕಾಲೇಜ್ ಮಲ್ತ್ ಮಲ್ಪನಗ ಎಂಕುಲು ಒಂಜಿ ಆತ್ ಮಲ್ತ್.
ಧನ್ಯವಾದಗಳು ಸರ್, ಮಸ್ತ್.
ಈರ್ ಈರ್ನ ಕೆಲಸ ಬಿಡ್ದು ಉದ್ಯೋಗ ಬಿಡ್ದು ಬರ್ತದೆ ಎಂಕಲ ಗಮನ ಕೊನಪರತೆ. That is a great job. We will definitely ನಮ್ಮ ಅಕ್ಲೆ ಸಪೋರ್ಟ್ ಮಲ್ಪ.
Thank you sir, thank you.
Phone ಮಲ್ತೆ ಬರಣ.
Okay, sir.
ಕಾರಣ ಏನ ಇಲ್ಲ ಬತ್ತೆ ನಾವು ಏನೋ.
Okay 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 sir, thank you very much sir.
Thank you.
Thank you. ತುಲೆ ಮರ್ದದ ಒಂಜಿ ವ್ಯವಸ್ಥೆ ಮಲ್ಪೆ ಬಂತೇವೆ, ಆ ರೀತಿ ಪೋಡ ತೂಕ ಎಂಚಿನ ಆಪುಂಡು.
ಕಾಮತ್ರೆ, ಹೇಗೆ ನಿಮ್ಗೆ?
ನನಗೆ ತುಂಬ ಬೇಜಾರಾಯಿತು. ಒಂದು ಇಂಥ ಪರಿಸ್ಥಿತಿ ಯಾರಿಗೆ ಬರಬಾರ್ದು. ಯಾಕಂತ ಹೇಳಿದ್ರೆ ಮಕ್ಕಳು ಬೇರೆ ಇಲ್ಲ, 65 ವರ್ಷ 60 ವರ್ಷ ಅವ್ರದ್ದೊಂದು ಸಂಧ್ಯಾಕಾಲ ಅಂತ ಹೇಳ್ಬೋದು. ಅಂತ ಹೇಳಿದ್ರೆ ಎಲ್ಲ ಒಂದು ರಿಟೈರ್ಡ್ ಆಗಿ ಅವರಷ್ಟಕ್ಕೆ ಅವರ ಜೀವನ ಮಾಡಿಕೊಂಡು ಇರುವ ಒಂದು ಕಾಲ. ಅದರಲ್ಲಿ ಇಬ್ಬರಿಗೂ ಸಹ ಆರೋಗ್ಯದ ಸಮಸ್ಯೆ ನೋಡುವಾಗ ತಲೆ ಎಲ್ಲ ಹಾಳಾಯಿತು ನಂದು ಇವತ್ತು. ಆದರೂ ಸ್ವಲ್ಪ ಸಮಾಧಾನ ಆಯಿತು. ನಮ್ಮ ಶಾಸಕರಾದ ಅಶೋಕ್ ರೈ ಅವರು ಸ್ಪಂದಿಸಿದ್ದಾರೆ, ಭರವಸೆ ಕೂಡ ಕೊಟ್ಟಿದ್ದಾರೆ. ನೋಡುವ ಏನಾಗ್ತದೆ ಅಂತೇಳಿ. ಅದೇ ರೀತಿ ಆದಷ್ಟು ಜನರು ಇದಕ್ಕೆ ಒಂದು ಹೆಲ್ಪ್ ಮಾಡಿ, ಅವರ ಸ್ಕ್ಯಾನರ್ ಹಾಕ್ತೇವೆ.
ನೋಡಿ, ಅಮ್ಮನಿಗೆ ಸಣ್ಣ ಮಗು ಹಾಗೆ ನೋಡ್ಕೊಳ್ಬೇಕು. ಅವರಿಗೆ 60 ವರ್ಷ ಆಗಿರ್ಬೋದು, ಆದ್ರೆ ಅವರಿಗೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಕೊಡ್ಬೇಕಂತ. ಅವರಿಗೆ ತಿನ್ಲಿಕ್ಕೆ ಸಹ ಆಗುದಿಲ್ಲ, ತುಂಬಾ ಬೇಜಾರಾಗ್ತದೆ ಪ್ರಾಯ ಆಗಿ.
ನುಂಗ್ಲಿಕ್ಕೆ ಆಗುದಿಲ್ಲ ಹೇಳ್ತಿದ್ರು.
ನುಂಗ್ಲಿಕ್ಕೆ ಸಹ ಆಗುದಿಲ್ಲ, ಹಾರ್ಟ್ ಪ್ರಾಬ್ಲಮ್ ಕೂಡ ಇದೆ. ತುಂಬಾ ಬೇಜಾರಾಗತ್ತೆ. ಅವ್ರು ಕೂಗಿದ್ರು ಕೂಡ ಮಕ್ಕಳಿಲ್ಲ ಅಂತ ಹೇಳ್ತಾರೆ. ಈಗ ರಿಲೇಷನ್ ಅಲ್ಲಿ ಯಾರು ಎಷ್ಟು ಸಮಯ ನೋಡ್ಕೊಳ್ಬೋದು ಅಲ್ವಾ ಕಾಮತ್ರೆ? ಮತ್ತೆ
ನೋಡಿದ್ದಾರೆ ತುಂಬಾ ಜನ ತುಂಬಾ ಟೈಮಿಂದ. ಆದ್ರೂ ಅದು ಅವರಿಗೆ ಅವರವರ ಸಮಸ್ಯೆ ಇರ್ತದೆ.
ಎಲ್ರಿಗೂ ಅವ್ರವ್ರ ಮಕ್ಕಳು ಫ್ಯಾಮಿಲಿ ಅವರಿಗೆ ಜಾಸ್ತಿ ಆಗಿರ್ತದೆ. ಹಾಗೆ ಇವರು
ಕಿರಣ್ರು ಅವರ ಮನೆಯಲ್ಲೇ ಇದ್ರಂತೆ ತುಂಬಾ ಟೈಮ್. ಅವರು ಪಾಪ ತುಂಬಾ ಟೈಮಿಂದ ನೋಡಿಕೊಳ್ತಿದ್ರು. ಆದ್ರೂ ಅವರಿಗೆ ಸಹ ಕೆಲಸ ಕಾರ್ಯ ಒತ್ತಡ ಕಮಿಟ್ಮೆಂಟ್ ಎಲ್ಲ ಇರ್ತದೆ. ಎಷ್ಟು ಟೈಮ್ ಅಂತೇಳಿ ನೋಡಿಕೊಳ್ಳೋದು. ಆದಷ್ಟು ಒಂದು ಈಗ ವಿಡಿಯೋ ಮಾಡಿ ನಾವು ಒಂದು ಆದಷ್ಟು ಜನರು ಇದಕ್ಕೊಂದು ಹೆಲ್ಪ್ ಮಾಡಿ.
ಅವರ ಮಗನ ಸ್ಥಾನದಲ್ಲಿ ಅವರು ನೋಡ್ಕೊಳ್ತಿದ್ದಾರೆ.
ಅವರಿಗೆ ನನ್ನ ಪ್ರಕಾರ ದೇವರು
ಇನ್ನೂ ಸಹ ಒಳ್ಳೆ ಆರೋಗ್ಯ, ಐಶ್ವರ್ಯ, ಒಳ್ಳೆ ಉನ್ನತಿ ಕೊಡಲಿ ಅವರ ಜೀವನದಲ್ಲಿ. ಮತ್ತೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಿಮಗೆ ದುಡ್ಡು ಕೊಡ್ಲಿಕ್ಕೆ ಆಗದಿದ್ರೂ ಸಹ ಶೇರ್ ಮಾಡಿದ್ರಿಂದ ಯಾರಾದರೂ ಒಂದು ವಿಡಿಯೋ ನೋಡಿ ಸ್ವಲ್ಪ ಆದ್ರೂ ದುಡ್ಡು ಹಾಕಿದರೆ ಅವರ ಒಂದು ಬಾಳಿನ ಒಂದು ದಿಕ್ಕು, ಅಂದರೆ ಆರೋಗ್ಯ ಒಂದು ಸುಧಾರಿಸಬಹುದು.
ಸುಧಾರಿಸ್ಬೋದು. ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದ ಸಿಗ್ತೀವಿ. Until then, take care, bye bye.
ನೋಡಿ, ಒಂದು ವಿಡಿಯೋ ಮಾಡ್ಲಿಕ್ಕೆ ಇವತ್ತು ಉಜಿರೆಯಿಂದ ನಾವು ಬಂದೆ, ಊಟ ಸಮೇತ ಆಗಲಿಲ್ಲ, ಗಂಟೆ 2 ಆಗ್ತಾ ಬಂತು. ಒಂದು ಕಷ್ಟ ಉಂಟು ಒಂದು ವಿಡಿಯೋ ಮಾಡಲಿಕ್ಕೆ.
ನಾವು ಕೂಡ ನಮ್ಮ ಮನೆ, ನಮ್ಮ ಶಾಪ್, ಮಕ್ಕಳು ಎಲ್ಲ ಬಿಟ್ಟು ಈ ವಿಡಿಯೋಗೆ ಅಂತ ಬಂದಿದ್ದೇವೆ. ವಿಡಿಯೋ ಅಂತ ಅಲ್ಲ, ಅವರು ಹುಷಾರಾದ್ರೆ ನಮ್ಗೆ ಅದೇ ಆಶೀರ್ವಾದ.
ಅದೇ ಖುಷಿ, ಅದೇ ಆಶೀರ್ವಾದ.
ಅವರ ದೇವರ.
ಆದರೆ ನಿನ್ನೆ ಕೆಲವು ಕೇಳ್ತಿದ್ರು, ಯೂಟ್ಯೂಬ್ ವಿಡಿಯೋದ ಇಜ್ಜಿ ಅಂದರೆ ವ್ಯೂಸ್ ಕಡಿಮೆ ಬರೋ ಕೆಲವೊಮ್ಮೆ ಬೇಜಾರಾಗ್ತದೆ. ಆದಷ್ಟು ಇದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿದ್ರೆ ಖುಷಿ ಆಗ್ತದೆ ಅಲ್ವಾ?
ನಮ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಅದೇ ನೀವು ಕೊಡೋ ಒಂದು ಗಿಫ್ಟ್. ಇನ್ನಷ್ಟು ನಾವು ಇಂಥ ವಿಡಿಯೋ ನಾವು ಮಾಡ್ಲಿಕ್ಕೆ ನಮ್ಗೊಂದು ಸಪೋರ್ಟ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ.
ಸ್ಫೂರ್ತಿ ಬರ್ತದೆ.
ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ಎಲ್ಲ ವಿಡಿಯೋ ಹಾಕ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ಮೋಸ್ಟ್ ವಿಡಿಯೋ ಹಾಕ್ತಾ ಇರ್ತೇವೆ.
ಸೇಮ್ ಹೆಸರಿದ್ದು Riding Jodi, ಸೇಮ್ ಹೆಸರು. ಕೆಲವರು ವ್ಯತ್ಯಾಸ ಇರ್ತದೆ ಹೆಸರು, ನಮ್ದು ಹಾಗೆ ಅಲ್ಲ. ಯೂಟ್ಯೂಬ್ ಸೇಮ್, ಇನ್ಸ್ಟಾದಲ್ಲಿ ಸಹ ಸೇಮ್ ಪೇಜ್ Riding Jodi.
ಫಾಲೋ ಕೊಡಿ, ಅದರಲ್ಲಿ ನಿಮಗೆ ಡೈಲಿ ವಿಡಿಯೋಸ್ ಬರ್ತಾ ಇರತ್ತೆ. ನೋಡಿ, ಭರತಣ್ಣ ಅಂದ್ರೆ ಇವರೇ. ಅವರು ವಿಡಿಯೋ ಬೇಡ ಹೇಳ್ತಿದ್ದಾರೆ, ಆದ್ರೂ ಕೂಡ ಒಂದು ತೆರೆ ಹಿಂದಿರುವ ಒಂದು ಮುಖನ ನಾವು ತೋರಿಸ್ಬೇಕಾಗ್ತದೆ. ಈಗ ನಾವು ಬಂದ ಒಂದು ರೋಡ್ ತೋರಿಸ್ತೇವೆ. ತುಂಬಾನೇ ಕಷ್ಟ ಇದೆ ಇಲ್ಲಿ ಬರ್ಲಿಕ್ಕೆ, ತುಂಬಾ ಇಂಟೀರಿಯರ್ ಪ್ಲೇಸ್. ಏನಾದ್ರೂ ಹುಷಾರಿಲ್ಲ ಅಂದ್ರೆ ಅವರಿಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಕೂಡ ತುಂಬಾ ದೂರ ಉಂಟು. ಆದಷ್ಟು ಬೇಗ ಇಲ್ಲಿ ರೋಡನ್ನ ವ್ಯವಸ್ಥೆ ಸರಿಯಾಗಲಿ, ಹಾಗೆ ನಮ್ಮ ಅಜ್ಜ ಅಜ್ಜಿ ಕೂಡ ಹುಷಾರಾಗಲಿ ಅಂತ ನಮ್ಮ ವಿಡಿಯೋ ಮುಖಾಂತರ ನಾವು ನಿಮಗೆ ಹಾಗೆ ನಮ್ಮ ದೇವರಿಗೆ ಕೂಡ ಬೇಡ್ಕೊಳ್ತೇವೆ. ಈಗ ಹೋಗೋ ಒಂದು ರೋಡ್ ತೋರಿಸ್ತೇನೆ ನೋಡಿ, ನಿಮಗೆ ಒಂದು ಟೆನ್ಷನ್ ಆಗ್ತದೆ.
ಆಪಲ್ ಆಪಲ್ ಜನ.
ಕಾಮತ್ರೆ, ರೋಡ್ ಹೇಗಿದೆ?
ರೋಡು ಖತರ್ನಾಕ್ ರೋಡು. ಸ್ವಲ್ಪ ಡಾಮರ್ ಉಂಟು, ಆದರೆ ಸಹ ಸಿಂಗಲ್ ರೋಡು. ಯಾವುದಾದ್ರೂ ಒಂದು ಗಾಡಿ ಬಂದರೆ ಇಲ್ಲಿ ಬಾಕಿ. ನಾನಾದರೆ ಈ ರಸ್ತೆಯಲ್ಲಿ ಕಾರ್ ತಗೊಂಡೇ ಬರೋದಿಲ್ಲ. ಭರತಣ್ಣನವರು ಫುಲ್ ಒಂದು ಅವರು ಇಂಟೀರಿಯರ್ ರಸ್ತೆಯಲ್ಲಿ ಎಕ್ಸ್ಪರ್ಟ್ ಅವರು. ಅಂದರೆ ಅವರ ಮನೆ ಹತ್ರ ಸಹ ಅದೇ ರೀತಿ ಉಂಟು ರಸ್ತೆ. ಹಾಗಾಗಿ ಅವರು ಧೈರ್ಯದಲ್ಲಿ ಬರ್ತಾರೆ. ನಾನಾದರೆ ಬೈಕಲ್ಲಿ ಯಾವ ರೋಡಿಗೆ ಸಹ ಹೋಗ್ತೇನೆ, ಕಾರಲ್ಲಿ ಇಂಥ ರಿಸ್ಕ್ ತಗೊಳ್ಳೋದಿಲ್ಲ ನಾನು.